ನಮಸ್ಕಾರ ಎಲ್ರಿಗೂ. ಗಜಲ್ನ ಎರಡನೇ ತರಗತಿಗೆ ಎಲ್ಲರಿಗೂ ಸ್ವಾಗತ. ಈ ತರಗತಿಯಲ್ಲಿ ಶಾಂತರಸರ ಗಜಲ್ ಮತ್ತು ಬಿಡಿ ದ್ವಿಪದಿಗಳು ಕೃತಿ, ಇದರ ಒಂದೆರಡು ಗಜಲ್ಗಳನ್ನು ನೋಡೋಣ. ತನ್ನ ತಾನು ತಿಳಿಯಲಿಕ್ಕೆ ತೆರೆದೇ ಇದೆ ಬಾಗಿಲು, ತನ್ನ ತಾನು ತಿಳಿಯಲಿಕ್ಕೆ ತೆರೆದೇ ಇದೆ ಬಾಗಿಲು, ಭಿನ್ನ ಭಾವ ಮರೆಯಲಿಕ್ಕೆ ತೆರೆದೇ ಇದೆ ಬಾಗಿಲು, ಭಿನ್ನ ಭಾವ ಮರೆಯಲಿಕ್ಕೆ ತೆರೆದೇ ಇದೆ ಬಾಗಿಲು. ಇರುಳ ಹಗಲ ಪರಡೆಯಲ್ಲಿ ಸೂರ್ಯ ಚಂದ್ರರನ್ನು, ಇರುಳ ಹಗಲ ಪರಡೆಯಲ್ಲಿ ಸೂರ್ಯ ಚಂದ್ರರನ್ನು ತೂಗಿ ತೂಗಿ ನೋಡಲಿಕ್ಕೆ ತೆರೆದೇ ಇದೆ ಬಾಗಿಲು, ತೂಗಿ ತೂಗಿ ನೋಡಲಿಕ್ಕೆ ತೆರೆದೇ ಇದೆ ಬಾಗಿಲು. ಮಧುವ ಕುಡಿದು ತೊನೆದು ತೊನೆದು ಅಮಲಿನಲ್ಲಿ ತೇಲಿ, ಮಧುವ ಕುಡಿದು ತೊನೆದು ತೊನೆದು ಅಮಲಿನಲ್ಲಿ ತೇಲಿ, ಅರಿವು ಮರೆವು ಸವಿಯಲಿಕ್ಕೆ ತೆರೆದೇ ಇದೆ ಬಾಗಿಲು, ಅರಿವು ಮರೆವು ಸವಿಯಲಿಕ್ಕೆ ತೆರೆದೇ ಇದೆ ಬಾಗಿಲು. ತಮವ ನುಂಗಿ ಬೆಳಕಗೈದು ಎದೆಯ ಮೂಸೆಯಲ್ಲಿ, ತಮವ ನುಂಗಿ ಬೆಳಕಗೈದು ಎದೆಯ ಮೂಸೆಯಲ್ಲಿ, ಕಂಗಳಿಂದ ತೂರಲಿಕ್ಕೆ ತೆರೆದೇ ಇದೆ ಬಾಗಿಲು, ಕಂಗಳಿಂದ ತೂರಲಿಕ್ಕೆ ತೆರೆದೇ ಇದೆ ಬಾಗಿಲು. ನೂರು ಬಗೆಯ ಸುಖದ ಹೂವ ನಗಿಸಿ, ನೂರು ಬಗೆಯ ಸುಖದ ಹೂವ ನಗಿಸಿ, ಅರಸ ಧರೆಯ ದುಃಖ ದುರುಬೆ ದೂಡಲಿಕ್ಕೆ ತೆರೆದೇ ಇದೆ ಬಾಗಿಲು, ಅರಸ ಧರೆಯ ದುಃಖ ದುರುಬೆ ದೂಡಲಿಕ್ಕೆ ತೆರೆದೇ ಇದೆ ಬಾಗಿಲು, ತೆರೆದೇ ಇದೆ ಬಾಗಿಲು. ನೋಡಿ, ತನ್ನ ತಾನು ತಿಳಿಯಲಿಕ್ಕೆ ತೆರೆದೇ ಇದೆ ಬಾಗಿಲು. ಮನುಷ್ಯ ತನ್ನನ್ನು ತಾನು ತಿಳ್ಕೊಳ್ಳೋದಕ್ಕೆ ಯಾವಾಗಲೂ ಬಾಗಿಲು ತೆರೆದೇ ಇರುತ್ತೆ. ಅವನು ಪ್ರಯತ್ನ ಪಡಬೇಕು. ಭಿನ್ನ ಭಾವ ಮರೆಯಲಿಕ್ಕೆ ತೆರೆದೇ ಇದೆ ಬಾಗಿಲು. ನಮ್ಮಲ್ಲಿ ಇರುವ ಭಿನ್ನ ಭಾವಗಳನ್ನು ಮರೆಯಲಿಕ್ಕೂ ಕೂಡ ಸದಾ ಬಾಗಿಲು ತೆರೆದೇ ಇರುತ್ತೆ. ಅದನ್ನು ಮುಂದಿನ ಸಾಲಲ್ಲಿ ಹೇಳ್ತಾರೆ, ಇರುಳ ಹಗಲ ಪರಡೆಯಲ್ಲಿ ಸೂರ್ಯ ಚಂದ್ರರನ್ನು ತೂಗಿ ತೂಗಿ ನೋಡಲಿಕ್ಕೆ ತೆರೆದೇ ಇದೆ ಬಾಗಿಲು. ಸೂರ್ಯನ ಚಂದ್ರನ ನೋಡೋಕ್ಕೆ ನೂಕು ನುಗ್ಲಾಕೆ, ಆಕಾಶ ನೋಡೋಕ್ಕೆ ನೂಕು ನುಗ್ಲಾಕೆ, ನಮ್ಮನ್ನು ನಾವು ತಿಳ್ಕೊಳ್ಳೋದಕ್ಕೆ ಸದಾ ಬಾಗಿಲು ತೆರೆದೇ ಇರುತ್ತೆ. ನಾವು ಪ್ರಯತ್ನ ಪಡಬೇಕು. ಭಿನ್ನಭಾವ ಮರೆಯಲಿಕ್ಕೂ ಕೂಡ ಭಿನ್ನಭಾವ ಮಾಡಬೇಡಿರೋ ಅನ್ನುವಂತಹ ಒಂದು ಗೀತೆ ಯಾವಾಗಲೂ ಕೃಷ್ಣಮೂರ್ತಿಯು ಬಿಳಿಗೆರೆ ಸರ್ ಹೇಳ್ತಾ ಇದ್ದಿದ್ದು ನೆನಪಾಗುತ್ತೆ ನನಗೆ.
ನಾವು ಈ ಭಿನ್ನಭಾವವನ್ನು ಮರಿಬೇಕು. ಎಲ್ಲಿಂದ? ಪಂಪನಿಂದ ಹಿಡಿದು ಹೇಳ್ತಾ ಇದ್ದಾರೆ, ಮನುಷ್ಯ ಜಾತಿ ತಾನೊಂದೇ ಒಲಂ. ಕಸವರಮೆಂಬುದು ನೆರೆ ಸೈರಿಸಲಾರ್ಪಡೆ ಪರ ವಿಚಾರ ಮುಮಂ ಪರಧರ್ಮ ಮುಮಂ, ಕವಿರಾಜ ಮಾರ್ಗಕಾರ ಹೇಳಿರ್ತಕ್ಕಂಥದ್ದು. ಆದರೆ ನಾವು ಭಿನ್ನಭಾವವನ್ನು ಇನ್ನೂ ಮರೀತಾ ಇಲ್ಲ. ನಮ್ಮನ್ನು ನಾವು ತಿಳ್ಕೊಳ್ತಾನೆ ಇಲ್ಲ. ನಾವ್ಯಾರು? ಮುಖ್ಯವಾಗಿ ನಾವ್ಯಾರು? ನಿನ್ನ ನೀನು ತಿಳಿದ ಮೇಲೆ ಇನ್ನೇ ನಿನ್ನೆ ನಿನ್ನೇನು ತತ್ವಪದ. ನಮ್ಮನ್ನು ನಾವು ತಿಳ್ಕೊಂಡ್ಬಿಟ್ರೆ ಸಾಕು. ಯಾರು ಅವನನ್ನು ಅವನು ತಿಳ್ಕೊಳ್ತಾನೋ ಸಂಪೂರ್ಣವಾಗಿ, ಅವನು ನಿಜವಾಗ್ಲೂ ಕೂಡ ಅದ್ಭುತ ವ್ಯಕ್ತಿ. ಇರುಳ ಹಗಲ ಪರಡೆಯಲ್ಲಿ ಸೂರ್ಯ ಚಂದ್ರರನ್ನು ತೂಗಿ ತೂಗಿ ನೋಡಲಿಕ್ಕೆ ತೆರೆದೇ ಇದೆ ಬಾಗಿಲು. ಈ ಇರುಳು ಹಗಲು ಅಂತಕ್ಕಂಥದ್ದು ಇದೆಯಲ್ಲ, ಈ ಎರಡು ತಕ್ಕಡಿ ಪರಡೆ, ಇರುಳು ಹಗಲ ತಕ್ಕಡಿ, ಅದರಲ್ಲಿ ಆ ಪರಡೆಯಲ್ಲಿ ಅಂದರೆ ಪರಡೆ ಅಂದರೆ ತಕ್ಕಡಿಯಲ್ಲಿ ಸೂರ್ಯಚಂದ್ರನಿಬ್ಬರನ್ನ ಹಾಕಿ ತೂಗು ನೋಡ್ಬೋದು, ತೂಕ ಮಾಡಿ ನೋಡ್ಬೋದು. ಹೀಗೆ ಯಾರು ಹೆಚ್ಚು ಯಾರು ಕಡಿಮೆ? ಸೂರ್ಯ ನಿಲ್ದಿದ್ರು ಆಗಲ್ಲ, ಚಂದ್ರ ನಿಲ್ದಿದ್ರೂ ಆಗಲ್ಲ ಈ ಜಗತ್ತಿಗೆ. ಅವೆರಡೂ ಬೇಕು. ಹೀಗಿರುವಾಗ ಭಿನ್ನಭಾವ ಯಾಕೆ ಮಾಡಬೇಕು? ಮರಿಬೇಕಲ್ವ, ಎಲ್ಲವನ್ನ ಮರಿಬೇಕು. ನಾನು ಹೆಚ್ಚು, ನೀನು ಹೆಚ್ಚು, ಅವನ ಮೇಲೂ ಇವನ್ ಕೀಳು, ಇವೆಲ್ಲ ಯಾಕೆ ಬೇಕು? ಯಾರೂ ಹೆಚ್ಚಲ್ಲ, ಯಾರೂ ಕೀಳಲ್ಲ. ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ, ಯಾವುದೂ ಯಕಶ್ಚಿತ್ತವೂ ಅಲ್ಲ. ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ. ಗೊತ್ತಾಯ್ತಲ್ಲ? ಯಾವುದು ಯಕಶ್ಚಿತ್ತನೂ ಅಲ್ಲ. ಕುವೆಂಪುರವರು ಹೇಳುವಂಥ ಮಾತು ಮಲೆಗಳಲ್ಲಿ ಮದುಮಗಳು ಕೃತಿಯ ಮೊದಲ ಪುಟದಲ್ಲೇ ಇದೆ. ನಾನು ಬಹಳಷ್ಟು ಸರಿ ಹೇಳ್ತೀನಿ, ನೀವು ಮಲೆಗಳಲ್ಲಿ ಮದುಮಗಳು ಕಾದಂಬರಿಯನ್ನು ಓದಲೇಬೇಕು. ಓದೋಕ್ಕಾಗಲಿಲ್ವಾ, ಮೊದಲನೇ ಪುಟವನ್ನು ಮೊದಲಿಗೆ ಓದಿ. ಅಲ್ಲಿರುವಂಥ ಚಿಕ್ಕ ಚಿಕ್ಕ ಪದ್ಯಗಳು ನಿಮ್ಮನ್ನು ಮುಂದಕ್ಕೆ ಓದಿಸ್ಕೊಂಡು ಹೋಗ್ತವೆ. ಮೊದಲನೇ ಪುಟ ಇದೆಯಲ್ಲ, ಅದ್ಭುತವಾದಂತಹ ಚಿಕ್ಕ ಚಿಕ್ಕ ಪದ್ಯಗಳಿದ್ದಾವೆ. ಸರಿ ನೋಡಿ, ಸೂರ್ಯಚಂದ್ರನನ್ನು ತೂಗಿ ನೋಡಲಿಕ್ಕೂ ಕೂಡ ಇಲ್ಲಿ ಬಾಗಿಲು ತೆರೆದೇ ಇದೆ ಅಂತಾರೆ.
ಹಾಗಾಗಿ ನಾವು ನಮ್ಮನ್ನು ನಾವು ತಿಳ್ಕೊಳ್ಳೋದು ಬಹಳ ಮುಖ್ಯವಾದದ್ದು. ಮಧುವ ಕುಡಿದು ತೊನೆದು ತೊನೆದು ಅಮಲಿನಲ್ಲಿ ತೇಲಿ, ಮಧುವ ಕುಡಿದು ತೊನೆದು ತೊನೆದು ಅಮಲಿನಲ್ಲಿ ತೇಲಿ, ಅರಿವು ಮರೆವು ಸವಿಯಲಿಕ್ಕೆ ತೆರೆದೇ ಇದೆ ಬಾಗಿಲು, ತೆರೆದೇ ಇದೆ ಬಾಗಿಲು. ಈ ಮಧುವ ಕುಡಿದು ನೋಡಿ, ನಾವು ಕುಡುಕರನ್ನ ನೋಡ್ತೀವಲ್ಲ, ಕುಡಿತಾರೆ, ಎಷ್ಟು ಕುಡಿತಾರೆ, ತಮ್ಮನ್ನು ತಾವು ಮರೆಯುವಷ್ಟು ಕುಡಿದು ಬಿಡ್ತಾರೆ. ಈ ಗಾಂಜಾ ಹೊಡೆಯುವಂತಹ ಕೆಲವು ಹಿರಿಯರನ್ನು ನೋಡಿದ್ದೀವಿ. ನಂತರ ಈ ಹುಕ್ಕ ಹೊಡೆಯುವಂಥ ಅಜ್ಜಂದರು, ಅದರಲ್ಲಿ ಗಾಂಜಾ ಸೇವಿಸುವಂಥವರು ಕೆಲವರು, ಅವರನ್ನು ನೋಡಿ. ಇವೆಲ್ಲ ಈ ಅಮಲಿನಲ್ಲಿ ಯಾಕೆ ಇವರು ಇರ್ತಾರೆ ನೋಡಿ. ಈ ಅಮಲು ಅಂತಕ್ಕಂಥದ್ದು ಬಾಹ್ಯವಾಗಿ ಅಲ್ಲಿ ಸಿಗ್ತಾ ಇದೆ, ಅದಷ್ಟೇ ಅಲ್ಲ ಅಮಲು ಓದುವ ಕೃತಿಗಳಲ್ಲೂ ಅಮಲಿದೆ, ಜೀವನದಲ್ಲೂ ಅಮಲಿದೆ. ಕೆಲವು ಸರಿ ಅದು ನಮಗೆ ಪಾಠ ಮಾಡುವಾಗ ಸಿಗ್ಬೋದು, ಮಕ್ಕಳು ಕೇಳೋ ಪ್ರಶ್ನೆಯಿಂದ ಬರಬಹುದು, ಆಟ ಆಡೋದ್ರಿಂದ ಬರಬಹುದು. ಕ್ರಿಕೆಟ್, ಕೇರಮ್, ನಾನು ಕೇರಮ್ ಮಾಡೋದ್ರಲ್ಲಿ ನನಗೆ ಆ ಒಂದು ಕಿಕ್ ಅಮಲು ಇದೆ, ಸಿಗ್ತದೆ ಅಲ್ಲಿ ನನಗೆ. ಚೆಸ್ ಆಡೋದ್ರಿಂದ, ಪಾಠ ಮಾಡೋದ್ರಿಂದ ಅಮಲು ಸಿಗ್ತದೆ, ಮಧು ಕುಡಿಯೋದ್ರಿಂದ ಅಮಲು. ಇಲ್ಲಿ ಮರೆವು ಅರಿವಿನಷ್ಟೇ ಪ್ರಾಮುಖ್ಯತೆಯನ್ನು ಪಡೆದಿದೆ ವಿದ್ಯಾರ್ಥಿಗಳೇ. ಅರಿವು ಜ್ಞಾನ ಮತ್ತು ಮರೆವು, ನಾವು ಎಲ್ಲವನ್ನು ನಾನು ಯಾರು ಅನ್ನೋದನ್ನು ಮರಿಬೇಕಾಗುತ್ತೆ. ಅಂದರೆ ನಾನು ಯಾರು ಅನ್ನೋದನ್ನು ಮರಿಬೇಕು ಅನ್ನೋದರ ಅರ್ಥ, ನನ್ನ ಹಿಂದೆ ಕೆಲವು ಹೆಸರುಗಳು ಇರ್ತಾವಲ್ಲ, ಅವನಂತೂನು ಇಂತೂನು ಹಾಗೆ ಹೀಗೆ, ನಾನು ಪ್ರೊಫೆಸರು, ಅದು ಎಲ್ಲ ಮರೆತು ಬಿಟ್ಟರೆ ಮಾತ್ರ ಮನುಷ್ಯನಾಗಕ್ಕೆ ಸಾಧ್ಯ. ಎಲ್ಲರೊಳಗೆ ಒಂದಾಗಿ ನಾವು ಬದುಕಬೇಕಾಗತ್ತೆ. ಹಂಗಂತ ನಿನ್ನತನವನ್ನು ನೀನೆಲ್ಲೂ ಬಿಡಬೇಡ, ಆದರೆ ನೀನು ಎಲ್ಲರಿಗಿಂತ ಶ್ರೇಷ್ಠ ಅನ್ನೋದು ಬರಬಾರ್ದು, ಆ ಅಹಮ್ಮು ಬರಬಾರ್ದು.
ಒಂದು ಯೋಚನೆ ಮಾಡಿ, ಅರಿವಿಗಿರುವಷ್ಟೇ ಮಹತ್ವ ಮರೆವಿಗಿದೆ. ನಾವು ಮರಿದೇ ಇದ್ದರೆ ಏನಾಗೋದು? ನನಗೆ ಮೇಷ್ಟ್ರು ಹೊಡೆದ್ಬಿಟ್ರಪ್ಪ, ಬೈದ್ರಪ್ಪ, ಅವ್ರನ್ನ ಹಂಗೆ ಮನಸ್ಸಿನಲ್ಲಿ ಅವತ್ತು ಬೈಕೊಂಬಿಡ್ತೀನಿ ಅವ್ರನ್ನ, ಅದು ಹಂಗೆ ಉಳಿಸ್ಕೊಂಬಿಟ್ರೆ. ನಾವು ಮೇಷ್ಟ್ರುಗಳು ಪಾಠ ಮಾಡೋ ವಿದ್ಯಾರ್ಥಿಗಳನ್ನು ಬೈತೀವಿ. ನಾನು ಯಾವಾಗಲೂ ಶಿಕ್ಷಕರಿಗೆ ಹೇಳೋದು, ನೀವು ವಿದ್ಯಾರ್ಥಿಗಳಿಗೆ ಹೊಡೆಯೋದು ಮತ್ತು ಬೈಯೋದನ್ನು ಮಾಡಬೇಡಿ. ಕಾರಣ ಇಷ್ಟೇ, ನೀವು ವಿದ್ಯಾರ್ಥಿಗಳಿಗೆ ಬೈದಾಗ ನೀವು ಪಾಠ ಮಾಡೋಕ್ಕಾಗಲ್ಲ. ಯಾಕೆ ಅಂದರೆ ನೀವು ಬೈದಾಗ ತುಂಬ ವ್ಯಗ್ರಗೊಂಡಿರ್ತೀರಿ, ಕೋಪ ಬಂದಿರುತ್ತೆ. ಕೋಪದಲ್ಲಿರೋರು ನನ್ನ ಪ್ರಕಾರ ಒಂಥರ ದೆವ್ವಗಳಿದ್ದಂಗೆ ಕಾಣ್ತಾರೆ ನನಗೆ. ಮತ್ತು ಅವ್ರ ಅವ್ರ ಮನಸ್ಸು ಹಂಗೆ ಆಗ್ಬಿಡುತ್ತೆ ಕೋಪಗೊಂಡಾಗ. ಶಾಂತವಾಗಿರಬೇಕು, ನಗ ನಗುತ್ತಾ ಪಾಠ ಮಾಡಬೇಕು, ಅವಾಗ ಮಾತ್ರ ಪಾಠ ಮಾಡೋಕ್ಕೆ ಸಾಧ್ಯ. ಮತ್ತು ಇನ್ನೊಂದು, ನೀವು ಯಾವ ಹುಡುಗನ ಬೈತೀರೋ ಹೊಡಿತೀರೋ ಆ ಹುಡುಗನ ಪಾಠ ಅವತ್ತು ಹೋಯ್ತು. ಅವನು ದಿನ ಪೂರ್ತಿ ಅದನ್ನೇ ನೆನಪಿಸ್ಕೊಳ್ತಾ ಇರ್ತಾನೆ, ನಿಮ್ಮನ್ನೇ ಬೈಕತಾ ಇರ್ತಾನೆ, ನಿಮಗೂ ಪಾಠ ಮಾಡೋಕ್ಕಾಗಲ್ಲ. ಆದ್ದರಿಂದ ಪಾಠ ಮಾಡುವವರು ಶಾಂತಚಿತ್ತರಾಗಿ ಇರಬೇಕು. ಬೈಲೇಬೇಕು ಅಂತಿಲ್ಲ, ನಿಮ್ಮ ಪಾಠದಿಂದನೇ ವಿದ್ಯಾರ್ಥಿನ ನಿಮ್ಮ ಕಡೆ ಸೆಳ್ಕೋಬೋದು. ಸರಿ, ಈಗ ಆ ಮರೆವು ಯಾಕೆ ಮುಖ್ಯ ಅಂತ ಹೇಳಿದ್ನಲ್ಲ, ಈಗ ಮೇಷ್ಟ್ರು ಬೈದರು ಅಂದ ತಕ್ಷಣ ನಾವು ಮರೀಲೇಬೇಕು. ಮೇಷ್ಟ್ರು ಹುಡುಗನ ಬೈದಾಗ ಮೇಷ್ಟ್ರು ಅದನ್ನು ಮರೆತು ಪಾಠ ಮಾಡಬೇಕು, ಇಲ್ಲಾಂದರೆ ಆಗಲ್ಲ. ಬದುಕಲ್ಲಿ ನಮಗೆ ಹಲವಾರು ಸಲ ಅವಮಾನಗಳಾಗ್ತವೆ. ಆ ಅವಮಾನನ ನಾವು ಮರಿಬೇಕಾಗುತ್ತೆ, ಸೋಲನ್ನು ಮರಿಬೇಕಾಗುತ್ತೆ, ಮತ್ತೆ ಗೆಲುವಿನ ಕಡೆ ಹೆಜ್ಜೆ ಇಡಬೇಕಾಗುತ್ತೆ. ಸೋತೆ ಅಂದ ತಕ್ಷಣ ಅದನ್ನೇ ಇಟ್ಕೊಂಡು ಕೊರಗಕ್ಕಾಗಲ್ಲ, ಮರಿಲೇಬೇಕು. ಇಲ್ಲಿ ಯಾರೂ ಶಾಶ್ವತರಲ್ಲ, ಇಲ್ಲಿ ಗೆದ್ದವನು ಯಾರೂ ಇಲ್ಲ, ಎಲ್ಲರೂ ಸೋತವರೇ. ಒಂದಲ್ಲ ಒಂದರಲ್ಲಿ ಪ್ರತಿಯೊಬ್ಬನೂ ಸೋತವನೇ. ಆದರೆ ಎಲ್ಲದರಲ್ಲೂ ಗೆಲ್ಲೇಬೇಕಂತೇನೂ ಇಲ್ವಲ್ಲ, ಸೋಲದರಲ್ಲೂ ಮಜಾ ಇದೆ. ತಮವ ನುಂಗಿ ಬೆಳಕಗೈದು ಎದೆಯ ಮೂಸೆಯಲ್ಲಿ ಕಂಗಳಿಂದ ತೂರಲಿಕ್ಕೆ ತೆರೆದೇ ಇದೆ ಬಾಗಿಲು. ತಮವ ನುಂಗಿ ಬೆಳಕಗೈದು, ತಮವ ನುಂಗಿ ಅಂದರೆ ತಮ ಅಂದರೆ ಇಲ್ಲಿ ಅಜ್ಞಾನ, ಅಜ್ಞಾನವನ್ನು ಕತ್ತಲೆಯನ್ನು ನುಂಗಿ ಅಲ್ಲಿಗೆ ಬೆಳಕನ್ನು ತರಬಹುದು. ಎದೆಯ ಮೂಸೆಯಲ್ಲಿ, ನಮ್ಮ ಎದೆಯಲ್ಲಿ ಆ ಮೂಸೆ, ಈ ಮೂಸೆ ಅಂದರೆ ಏನಂದರೆ ಈ ಬೆಳ್ಳಿ ಬಂಗಾರ ಕರಗಿಸೋದಕ್ಕೆ ಒಂದು ಇದಿರ್ತದೆ, ಕೋವೆ, ಅದನ್ನು ಬಳಸ್ತಾರೆ ಅಲ್ಲಿ. ಬಂಗಾರನೆಲ್ಲ ಕರಗಿಸಿ ಅದಕ್ಕೊಂದು ಏನಾದರೂ ಹೊಳಪನ್ನು ಕೊಡುವಂಥದ್ದು, ಒಂದು ಶೇಪನ್ನು ಕೊಡುವಂಥದ್ದಕ್ಕೆ ಅದನ್ನು ಬಳಸ್ತಾರೆ. ಆ ಕೋವೆಯಲ್ಲಿ ಆ ಬೆಂಕಿ ಇರುತ್ತೆ, ಅಲ್ಲಿ ಬಂಗಾರ ಕರಗುತ್ತೆ ಅದರಲ್ಲಿ. ಹಾಗೆ ನಮ್ಮ ಎದೆ ಅಂತಕ್ಕಂತಹ ಈ ಕೋವೆಯಲ್ಲಿ ಕಂಗಳಿಂದ ತೂರಲಿಕ್ಕೆ ತೆರೆದೇ ಇದೆ ಬಾಗಿಲು. ಈ ಎದೆಗೆ ನಾವು ಈ ಕಣ್ಗಳಿಂದ ತೂರಬಹುದು, ನಾವು ನೋಡುವ ದೃಷ್ಟಿಯಿಂದ. ದೃಷ್ಟಿಯಂತೆ ಸೃಷ್ಟಿ. ಹಾಗಾಗಿ ನಮ್ಮ ದೃಷ್ಟಿಯು ಕೂಡ ಬಹಳ ಚೆನ್ನಾಗಿರಬೇಕು. ನಮ್ಮ ಎದೆ ಮೂಸೆ ಇದ್ದ ಹಾಗೆ ಅದು ಅದೊಂದು ಕೋವೆ, ಅಲ್ಲಿ ಎಲ್ಲವೂ ಶುದ್ಧವಾಗ್ತದೆ ಅನ್ನುವಂಥದ್ದು. ನೂರು ಬಗೆಯ ಸುಖದ ಹೂವ ನಗಿಸಿ ಅರಸ, ಧರೆಯ ದುಃಖ ದುರುಬೆ ದೂಡಲಿಕ್ಕೆ ತೆರೆದೇ ಇದೆ ಬಾಗಿಲು. ನೂರು ಬಗೆಯ ಸುಖದ ಹೂವ ನಗಿಸಿ ಅರಸ, ಧರೆಯ ದುಃಖ ದುರ್ಬೆ ದೂಡಲಿಕ್ಕೆ ತೆರೆದೇ ಇದೆ ಬಾಗಿಲು. ಈ ಧರೆಯ ದುಃಖದ ಉರುಬೆಯನ್ನು, ಈ ಭೂಮಿಯ ಧರೆಯ ಭೂಮಿ ದುಃಖದ ಉರುಬೆ, ದುಃಖದ ರಭಸ, ಉರುಬೆ ಅಂದರೆ ಈ ದುಃಖದ ರಭಸೆಯನ್ನು, ರಭಸವನ್ನು ದೂಡಲಿಕ್ಕೆ, ಅದನ್ನು ದೂಡಬಹುದು ದುಃಖನ, ಅದಕ್ಕೆ ತೆರೆದೇ ಇದೆ ಬಾಗಿಲು. ನೂರು ಬಗೆಯ ಸುಖದ ಹೂವನ್ನು ನಗಿಸೋದಕ್ಕೆ, ಈ ಧರೆಯ ದುಃಖವನ್ನು ಕಡಿಮೆ ಮಾಡೋದಕ್ಕೆ ಅರಸ ಅರಸ ತೆರೆದೇ ಇದೆ ಬಾಗಿಲು. ನಾವು ಪ್ರಯತ್ನವನ್ನು ಪಡಬೇಕು ದುಃಖದ ರಭಸವನ್ನು ಕಡಿಮೆ ಮಾಡೋದಕ್ಕೆ. ದುಃಖವನ್ನು ಉರುಬು, ಉರುಬು ಅನ್ನೋ ಇನ್ನೊಂದು ಅರ್ಥ ಇದೆ. ಉರುಬು ಅಂದರೆ ಊದ್ಬಿಡೋದು, ಉಫ್ ಅಂತೇಳಿ. ದುಃಖನ ಉಫ್, don't care ಅಂತೇಳಿ ಊಬು ಬಿಡ್ಬೋದು ದುಃಖವನ್ನು, ಉರುಬು ಅಂತ ಕರಿತೀವಿ ಅದನ್ನು ಕೂಡ. ಈ ಉರುಬೆ ಅಂದರೆ ವೇಗ, ರಭಸ ಅಂತ. ಉರುಬು ಅಂದರೆ ಉಫ್ ಅಂತ ಊದೋದು. ಸೊ ದುಃಖನೆಲ್ಲ ಉಫ್ ಅಂತ ಊದ್ ಸದ್ ಪಕ್ಕಕ್ಕೆ ದುಡ್ಡು ಬಿಡ್ಬೋದು. ಅದಕ್ಕೆಲ್ಲ ಅವಕಾಶ ಇದೆ, ಬಾಗಿಲು ತೆರೆದೇ ಇದೆ, ಯಾವಾಗಲೂ ಮುಚ್ಕೊಂಡಿಲ್ಲ. ನಾವು ನೋಡೋ ಕಣ್ಣಿರಬೇಕು ನಮಗಷ್ಟೇ. ಭಾಳ ಅದ್ಭುತವಾದಂತಹ ಒಂದು ಶಾಂತರಸರ ಗಜಲನ್ನು ಈಗ ನಾವು ನೋಡಿದ್ವಿ.